ಅವೈಜ್ಞಾನಿಕವಾಗಿ ಜಾರಿಗೊಳಿಸಿದೆ, ಅಸಂವಿಧಾನಾತ್ಮಕವಾಗಿ ಜಾರಿಗೊಳಿಸಿದೆ. ಸುಪ್ರೀಂ ಕೋರ್ಟ್ನ ಮಾನದಂಡಗಳು ಪಾಲನೆ ಆಗಿಲ್ಲ. ಯಾವ ವರದಿಗಳನ್ನು ಕೂಡ ಇವರು ಅನುಷ್ಠಾನಕ್ಕೆ ತಂದಿಲ್ಲ. ಯಾವ ಆಯೋಗದ ಶಿಫಾರಸುಗಳನ್ನು ಇವರು ಅನುಷ್ಠಾನಕ್ಕೆ ತಂದಿಲ್ಲ. ಹಿಂದೆ ಬಿಜೆಪಿ ಸರ್ಕಾರ, ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಬೋವಿ, ಬಂಜಾರ, ಕೊರಚ, ಕೊರವಮ ಈ 4 ಜಾತಿಗಳಿಗೆ 4.5% ಅನ್ನ ನೀಡಿತ್ತು. ಏನು 59 ಜಾತಿಗಳು ಇದ್ದಾವೆ, ಅಲೆಮಾರಿ ಜಾತಿಗಳು, ಅವರಿಗೆ ಪ್ರತ್ಯೇಕವಾಗಿ 1% ಅನ್ನ ನೀಡಿತ್ತು. ಈ ಎರಡೂ ಪ್ರವರ್ಗಗಳನ್ನು ಒಂದುಗೂಡಿಸಿ ಸುಮಾರು 63 ಜಾತಿಗೆ ಬಿಜೆಪಿ ಕೊಟ್ಟಷ್ಟೇ ಕೊಟ್ಟಿದ್ರು ಕೂಡ 5.5% ಮೀಸಲಾತಿ ಬರಬೇಕಿತ್ತು. ಆದರೆ ಎರಡೂ ಪ್ರವರ್ಗಗಳನ್ನು ಸೇರಿಸಿ 5%ಗೆ ನಿಗದಿ ಮಾಡಿ ಅರ್ಧ ಪರ್ಸೆಂಟನ್ನು ಕಿತ್ಕೊಂಡಿದ್ದಾರೆ. ಇದರ ವಿರುದ್ಧ 10ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಬಹಳ ದೊಡ್ಡ ಹೋರಾಟವನ್ನು ಎಲ್ಲ ಸಮುದಾಯಗಳು ಒಟ್ಟಾಗಿ ಕೈಗೊಂಡಿದ್ವು. ಅವತ್ತು ರಾಮಲಿಂಗಾರೆಡ್ಡಿ ಅವರು ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ್ರು. ಒಂದು ವಾರದ ಗಡುವನ್ನ ಈ ಸರ್ಕಾರಕ್ಕೆ ಅವತ್ತು ಕೊಟ್ಟಿದ್ವಿ. ಮಾನ್ಯ ರಾಮಲಿಂಗಾರೆಡ್ಡಿ ಅವರು ವರದಿಯನ್ನ, ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ ಮೇಲೆ ಇವತ್ತಿನವರೆಗೆ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ್ದಕ್ಕೆ ಈ ಸರ್ಕಾರ ಏನು ಕ್ರಮಗಳನ್ನ ಕೈಗೊಂಡಿದೆ ಅಂತ ಹೇಳಿ ತಿಳಿಸಿಲ್ಲ, ಹಿಂಬರಹವನ್ನು ಕೂಡ ಕೊಟ್ಟಿಲ್ಲ. ಬದಲಾಗಿ ನನ್ನ ಮೇಲೆ, ಕೆಲವು ಹೋರಾಟಗಾರರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಈ ಸರ್ಕಾರದ ಹತಾಶ ಭಾವನೆಯನ್ನ ಎತ್ತಿ ತೋರಿಸುತ್ತೆ. ಸಮಾಜದ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡುವವರ ಮೇಲೆ ಈ ಸರ್ಕಾರ FIR ಮಾಡಿರುವಂಥದ್ದು, ಆ ಹೋರಾಟಕ್ಕೆ ಈ ಸರ್ಕಾರ ಬೆಚ್ಚಿ ಬಿದ್ದಿದೆ ಅನ್ನುವಂಥದ್ದನ್ನ ಸರ್ಕಾರನೇ ಹೇಳಿಕೊಂಡಂತೆ ಆಗಿದೆ.